ಹಾಯ್ ಫ್ರೆಂಡ್ಸ್, ನೋಡಿ ನಾವೀಗ ತಾಳಿಕೋಟದ ಕಾತ್ಕೇಶ್ವರ ಮಠದಲ್ಲಿದ್ದೀವಿ. ಇನ್ನು ನಾಲ್ಕನೇ ದಿನದ ಪಾದಯಾತ್ರೆ.
ನಾಲ್ಕನೇ ದಿನದ ಪಾದಯಾತ್ರೆ.
ಈ ಮಧ್ಯಾಹ್ನ ಅಷ್ಟು ತಾಳಿಕೋಟೆ ಆಗೈತಿ. ನೆಕ್ಸ್ಟ್ ಬಂಡಪ್ಪ ಸಾಲೋಟಿಗೆ ಅಂತೇಳಿ ಯಲಂಗುಡ್ಡದಲ್ಲಿ ನಮ್ಮ ವಸ್ತಿ, ಇವತ್ತಿನ ವಸ್ತಿ ಐತಿ.
ಮಾತಾಡ್ರಿ ಮಲ್ಲಿಕಾರ್ಜುನವ್ರ.
ಹೀಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನಮ್ಮ ಕಂಬಿ ಮಲ್ಲಯ್ಯನ ತೋರಿಸ್ತೀವಿ.
ಈಗ ಪಾದಯಾತ್ರೆ ಮಾಡೋದಂದ್ರೆ ಒಬ್ಬೊಬ್ರು ಕೆಲವ್ರಿಗೆ ಮಜಾ ಅನಿಸ್ತತಿ, ಮತ್ತು ತಿನ್ನಾಕ ಹೋಗ್ತಾರತ್ತ ಕೆಲವೊಬ್ರು ಅನಿಸ್ತತಿ. ಆದ್ರೆ ಪಾದಯಾತ್ರೆ ಮಾಡೋದು ತುಂಬಾ ಕಷ್ಟ ಐತಿ. ಮುಖ್ಯ ಹೇಳ್ಬೇಕಂದ್ರೆ ಗಾಯ ಆಕತ್ರಿ ಕಾಲಿಗೆ, ಮತ್ತು ಕಾಲಿಗೆ ಅಂತ ಗುಳಿಗಳತ್ತಾವು, ನಡ್ದು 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 ಇದನ್ನ ಆಕತ್ರಿ. ಮುಖ್ಯ ಹೇಳ್ಬೇಕಂದ್ರೆ ರೀ, ನಾನು ನಿಮ್ಗೆ ಆಮೇಲೆ ಬೇಕಾರೆ ಇದನ್ನು ಫೋಟೋ ಶೇರ್ ಮಾಡ್ತೀನಿ ಅಂತ. ಅದನ್ನು ನನಗೂ ಕೂಡ ಗಾಯ ಆಗೈತಿ. ಮತ್ತು ಆಗ್ಲಾರ ಜಾಗದಾಗದು ಬಕ್ಕಿಗಳತ್ತವು, ಮತ್ತು ಶರೀರ ಹೀಟ್ ಆಕತಿ.
ಒಳ್ಳೆಯ ಅನುಭವ ರೀ. ಯಾಕಂದ್ರೆ ಬಾರಾ ಜ್ಯೋತಿರ್ಲಿಂಗಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಜ್ಯೋತಿರ್ಲಿಂಗ ಅಂದ್ರೆ ಎರಡನೆಯ ಜ್ಯೋತಿರ್ಲಿಂಗ ಅದು ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ಇಂಥ ಜ್ಯೋತಿರ್ಲಿಂಗದ ಪಾದಯಾತ್ರೆ ಇವತ್ತು 5 ದಿವಸದ ಪಾದಯಾತ್ರೆ ನಾವು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದಿಂದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿವಿ. ಸುಮಾರು 108 ಜನ ಈ ಪಾದಯಾತ್ರೆ ಭಾಗವಹಿಸಿದ್ದು. ಎಲ್ಲರೂ ಕೂಡ ಖುಷಿ ಸಂತೋಷದಿಂದ ಯಾವ್ಯಾವ ಮನೆಯಿಂದ ಎಲ್ಲೆಲ್ಲಿದ್ರು ಗೊತ್ತಿಲ್ಲ, ಆದ್ರೆ ಕನ್ನೂಳಿ ಅಂತ ಒಂದು ಗ್ರಾಮದಾಗ ಒಟ್ಟರು ಬಂದು ಕೂಡಿದಾಗ ಈ 5 ದಿನಗಳಿಂದ ಒಂದೇ ಕುಟುಂಬದ ಸದಸ್ಯರಂತೆ ಒಟ್ಟರು ಕೂಡ ನಾವು ಪಾದಯಾತ್ರೆಯನ್ನು ಮಾಡ್ತಿದ್ವು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೆಂಗದ್ರಿ? ಆರಾಮದಿರ್ತಾರೆ ಗೊತ್ತಿನತ್ತ. ನಾನು ಕೂಡ ಆರಾಮದೀನಿ ಸ್ನೇಹಿತರೆ. ಇವತ್ತು srisailam padayatra DAY 04 ರೀ. DAY 1 ಮುಗೀತು, DAY 2 ಮುಗೀತು, DAY 3 ಮುಗೀತು. ಇವತ್ತೇನೈತಿ DAY 04 ಐತ್ರಿ ಸ್ನೇಹಿತರೆ. ಇವತ್ತು DAY 04 srisailam padayatra ಯಾವ ರೀತಿ ಆಕತಿ ಮತ್ತು ಏನೇನಾಗೈತಿ ಎಂಬುದನ್ನು ಈ ವಿಡಿಯೋದಾಗ ತೋರಿಸ್ತೀನತ್ತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸ್ದಾಗ್ ಬಂದಿರ ಮೊದಲ ಸಬ್ಸ್ಕ್ರೈಬ್ ಆಗಿರಿ, ಮತ್ತು ಈ ವಿಡಿಯೋ ಏನೈತಿ ಆದಷ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಇದನ್ನ ನಂತರ ಕಮೆಂಟ್ ಮಾಡಿ ಸ್ನೇಹಿತರೆ. ಈಗ ಎಲ್ಲಿ ಬಂದಿನಂದ್ರೆ ಸ್ನೇಹಿತರೆ, ಟೈಮ್ ಈಗ 6:30 ಯಾಕೆ ಬಂದತ್ರಿ. ಬೆಳಿಗ್ಗೆ 3 ಗಂಟೆ ಬಿಟ್ಟಿವ್ರಿ ಕೊಣ್ಣೂರು. ರಾತ್ರಿ ಏನೈತಿ ಕೊಣ್ಣೂರು ವಸ್ತಿ ಆತ್ರಿ. ಕೊಣ್ಣೂರು ವಸ್ತಿ ಏನೈತಿರಲ್ಲ ಸ್ನೇಹಿತರೆ, ಕೊಣ್ಣೂರಿಗೆ ನಾವು ನಿನ್ನೆ DAY 3 ಕೊಣ್ಣೂರಿಗೆ ಒಂದು 7, 7:30 ಆಗಿರ್ಬೇಕು ರೀ. ಬರಾಣತಿ ಮಂಗಳಾರತಿ ಮಾಡಿ ಇದು ಮಾಡಿಬಿಟ್ರಿ ಅಂತ ಮಾಡ್ಕೊಂಡ್ಬಿಟ್ಟಿವ್ರಿ. ಮಳಿದ ಬಳಿಕ ಏನೈತಿ 9 ಗಂಟೆ ಮಳಿದ ಬಳಿಕ ಏನೈತಿ ಸ್ನೇಹಿತರೆ, ಊಟ ಮಾಡಿ ಈ 3 ಗಂಟೆಗೆ ಎದ್ದು ಕೊಣ್ಣೂರದಿಂದ ಏನೈತಿ ಇಲ್ಲಿ ತಾಲಿಕೋಟೆ ಬಂದಿವಿ ಸ್ನೇಹಿತರೆ. ಈಗ ತಾಲಿಕೋಟೆ ಸಮೀಪ ಅದೀವಿ ರೀ. ತಾಲಿಕೋಟೆ ಇನ್ನೊಂದು ಭಾಳ 1 ಅಥವಾ 2 ಕಿಲೋಮೀಟ್ರ್ ಇರ್ಬೋದು ತಾಲಿಕೋಟೆ ರೀ ಸ್ನೇಹಿತರೆ. ಹೇಳ್ಬೇಕಂದ್ರೆ ಈಗ ಟೈಮ್ 6:30 ಯಾಕೆ ಬಂದೈತ್ರಿ. ಈ ವಿಡಿಯೋ ಏನೈತಿ ಶೇರ್ ಮಾಡಿರಿ. ನೀನು ಏನತ್ರ ಸ್ನೇಹಿತರೆ, ಹೂವಿನ ಹಪ್ರಿ ಇದನ್ನ ಕೊಣ್ಣೂರು ಬರ್ಬೇಕಾರ ಹಾದಿ ಹೇಳ್ತೀನಿ ರೀ. ಏನು ಹಾದಿ ಅಂತೀರಿ? ಏ ಅನಗಾಡ ಹಾದಿ ಒತ್ತಾರೆ ಹೇಳ್ಕೊಂಡ್ರೆ ಒಟ್ಟ ಅಲ್ಲಿ ಹೇಳ್ಕೊಂಡ್ರೆ ಜನಸಂಪರ್ಕನೇ ಇರೋದಿಲ್ಲ ರೀ. ಒಟ್ಟ ಸರಿಯಾಗಿ ಹೇಳ್ಕೊಂಡ್ರೆ ಜನಸಂಪರ್ಕ ಇರ್ಲಾರಂತ ಹಾದಿ ಇರೋದು. ಸರಿಯಾದ ಕಾಲ್ದಾರಿನೂ ಅಲ್ಲ ಅಲ್ಲರಿ ಅದು. ಹೇಳ್ಬೇಕಂದ್ರೆ ಪೂರ್ತಿ ಈ ಥರ ಟೈಪ್ ಇರುತ್ತೆ ರೀ. ಅಲ್ಲಿ ಅಡ್ಡಾಡಕ್ಕೆ ಆಗ್ಲಾರಂಥ ಪರಿಸ್ಥಿತಿ ಒಳಗೆ ಅವರು ಎಂತ ಮಲ್ಲಿನ ಕಂಬಿನ ಹೊತ್ಕೊಂಡ್ಬರ್ತಾರೋ. ಭಾರಿ ಗ್ರೇಟ್ ಅನ್ಬೇಕ್ರಿ ಮುಖ್ಯ ಹೇಳ್ಬೇಕಂದ್ರೆ.
ಸ್ನೇಹಿತರೆ, ಈಗ ನೋಡ್ರಿ ನಾವು ತಾಳಿಕೋಟೆ ಬಂದೀವಿ, ಬಿಜಾಪುರ ಡಿಸ್ಟಿಕ್ ಇಂಜನ್ರ ತಾಳಿಕೋಟೆ. ಸ್ನೇಹಿತರೆ, ಟೈಮ್ ಸಮಯ ಈಗ 8:30 ಐತ್ರಿ. ಮುಂದೆ ಕಂಬಿಗಳು ಹೊಂಟಾವು. ಎಲ್ರು ನೋಡ್ರಿ ಭಕ್ತಾದಿಗಳು, ಇವತ್ತು ಪಾದಯಾತ್ರಿಗಳು, ನಮ್ಮ ಆತ್ಮೀಯ ಸ್ನೇಹಿತರು ನೋಡ್ರಿ ಪಾದಯಾತ್ರೆ ಮಾಡ್ತಾರೆ. ಎಲ್ರು ಹಾಯ್ ಮಾಡ್ರಪ್ಪ. ನಾಷ್ಟ ಮಾಡ್ರಿಲ್ಲ?
ಉಂಡಾರಿಲ್ಲ? ಏನು ಏನ್ ನಾಷ್ಟ ಮಾಡ್ರಪ್ಪ ಇವಾಗ?
ಹಿಂಗ ಮ್ಯಾಲ ಹಿಡ್ದಾರಿ ಸೂರ್ಯ ಕಣ್ಣಿ ಕುಗ್ಗಾಕತ್ತಾನ, ಕಣ್ಣು ಮುಚ್ಚಾಕತ್ತಾವ.
ಸೂರ್ಯನ ಯಾಕೆ ನೋಡ್ತೀರಿ ನೀವು? ಸೂರ್ಯನ ಯಾಕೆ ನೋಡ್ತೀರಿ ನೀವು? ಮೊಬೈಲ್ ನೋಡೋದಲ್ಲ.
ಇದು ನಮ್ಮ ಗಾಡಿ.
ಇಲ್ಲಿ ನಮ್ಮ ಗಾಡಿ ಇದೆ,
ಚಡಿ ತೋರಿಸ್ಬರ್ರಿ.
ಇದು ನಮ್ಮ ಗಾಡಿ. ಅಲ್ಲಿ ಹಾಯ್
ಹಾಯ್ ರೀ, ಹಾಯ್ ರೀ. ಅಲ್ಲಿ ಗಾಡಿಗದ ಹಾಯ್ ಬ್ಯಾಡ್ರಿ, ಹಿಂಗ ಹಾಯ್ ರೀ.
ಹಾಯ್ ಅಲ್ಲ.
ಅಲ್ಲಿ ನೋಡ್ರಿ ಕಂಬ ನಮ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ತಾಳಿಕೋಟೆ.
ಇದು ಬಸವೇಶ್ವರ ವೃತ್ತ ತಾಳಿಕೋಟಿ.
ನೋಡಿ.
ಇವೆಲ್ಲ ನಮ್ಮ ಮಲ್ಲಯ್ಯನ ಭಕ್ತಾದಿಗಳು. ಅದು BMTC bus ರೀ, ಅದು ಕರ್ನಾಟಕ ಬಸ್ ಐತ್ರಿ. ಸ್ಲೋ ಮಾಡ್ಕೊರ್ದಾಗ ಹೋಯ್ತಿದ್ಲ ಇವನ್ ಏನ.
ಒಯ್ದಿದ್ಲ ಅದ್ಕ ಹಿಡಿದು ಬಡಿತಿದ್ದೀವು.
ಇದು ಕೈಯಾಗ ಭಾಳ ಹಗರ್ ಆಗೈತ್ರಿ, ಸ್ವಲ್ಪ ಜಗ್ಗಿ ಹಿಂದಕ್ಕೆ ತೊಗೊಂಡ್ಬಿಡೋಣ್ರಿ.
ಏನ್ ಮಾತಾಡ್ತೀರಿ ಮಾತಾಡ್ರಿ.
ಈಗ ನಾವು ರೋಡ್ ಕ್ರಾಸ್ ಮಾಡ್ಲತ್ತಿದ್ದೀರಿ, ಆ ಕಡೆ ಈ ಕಡೆ ಗಾಡಿ ಬರ್ಲತ್ತಾವು, ಸ್ವಲ್ಪ ನೋಡ್ಕೊಂಡ್ ನಡಿಬೇಕಾಗ್ಯದ್ರಿ ಸ್ವಲ್ಪ.
DAY 04 ರೀ ಇವತ್ತು ಪಾದಯಾತ್ರೆ, srisailam padayatra DAY 04 ರೀ ಇವತ್ತ.
ಹಾ, ಸಾವಳಗಿಯಿಂದ ಇಲ್ಲಿವರೆಗೆ 4 ದಿನಗಳಾಯ್ತು. ಇದು ಯಾವೂರು?
ತಾಳಿಕೋಟೆ.
ತಾಳಿಕೋಟೆಗೆ ಬಂದು ತಲುಪಿದೀವಿ. ಮಧ್ಯಾಹ್ನ ವಸ್ತಿ. ಇನ್ನು ಸಾಯಂಕಾಲ ಹೋಗೋದ್ರಿ,
ಸಾಯಂಕಾಲ ಯಾವ್ರಿ?
ವಸ್ತಿಗೆ ಹೋಗೋದು. ಸೊಳ್ಳಿ ಸೊಳ್ಳಿ ಕಟ್ಸ್ಕೊಳ್ಳೋ ಊರದ ರೀ ನಾಳೆಗೆ. ಇವತ್ತಿಗೇನು ಕಮ್ಮಿ ರೀ, ಅಷ್ಟೇ ಗಿಡದ ಬಡ್ಡ ಮಕ್ಕೋತೀವಿ. ಉಳಿದ ಜನ ಎಲ್ಲ ಗಪ್ಪಾಯ್ತು.
ದಂಡಿ ಗೊತ್ತಾಯ್ತು.
ನಾವಿರೋದು 4 ಜನ ಅಷ್ಟೇ ಅದೀವಿ.
ಇವತ್ತು ಹೆಂಗಿತ್ರಿ ಇವತ್ತ ಪಾದಯಾತ್ರೆ ರೀ?
ಇವತ್ತು ಭಾಳ ಥ್ರಿಲ್ಲಿಂಗ್ ಇತ್ತು ರೀ, ಯಾವುದೇ ಏನು ಸಮಸ್ಯೆ ಆಗಿಲ್ಲ.
ಹಾ ಹಾ ಹಾ
ಹೊಟ್ಟೆ ತುಂಬ ಊಟ ಬಿದ್ದದ್ರಿ, ಕಾಮಗ ತಿಂದು ನಡಿಲಾತಿದ್ರಿ. ಖಜೂರಿ ಬಾಳೆಹಣ್ಣ ಎಲ್ಲ ಸಿಕ್ಕದ್ರಿ, ಬಜಿ ಅವಲಕ್ಕಿ ಎಲ್ಲ ಸಿಕ್ಕತ್ರಿ ಭಕ್ತರ ಪ್ರಯದಿಂದ.
ಅವಲಕ್ಕಿ ಉಪ್ಪಿಟ್ರಿ
ನಾವು ಸ್ವಲ್ಪ ಪ್ರಸಾದನು ಲೈಟಾಗಿ ತೊಗೊಳೋದು ಹೋಗಿ ಹೆವಿಯಾಗಿ ತೊಗೊಂಡೀವ್ರಿ.
ಹಾ.
ಈಗ ನಡೀದಾಗಲ್ದಾಗ್ಯದ್ರಿ. ಮುಂದ್ರಿ ಏ ಕಿರ್ನು, ಓ ನನ್ನ ಪ್ರೀತಿ ಕಿರಣ ಬಾ ಮುಂದೆ, ನನ್ನ ಪ್ರೀತಿ ಏ ಕಿರಣ, ನಿಂದ ಬಾ, ಪೋಸ್ ಕೊಡ ಬಾ ನಿಂದು. ಕಿರಣನ, ಕಿರಣನ, ಓ ಕಿರಣನ, ಕಿರಣನ, ಕಿರಣ, ಕಿರಣನ ಹಾಯ್ ಮಾಡ್ರಿ.
ಇವ್ರು ನೋಡ್ರಿ ಕಿರಣ.
ಹಾಯ್ ಮಾಡ್ರಿ, ಹಾಯ್ ಇಷ್ಟ ಮಾಡ್ರಿ.
ಹಾಯ್ ಮಾಡ್ರಿ ಒಟ್ರು ಒಂದ್ಸಲ ಜೋರ್ ಜೋರ್ ಬಸ್. ಓ ಮಲ್ಲಯ್ಯ,
ORS bus ಐತ್ರಿ ಇಲ್ಲಿ.
ORS. ಈ ಹೊತ್ತಿನ ವಿಡಿಯೋ ಜಾಸ್ತಿ ಆಯಿತು. ಇದ್ರಾಗ ವೇಸ್ಟ್ ವೇಸ್ಟ್ ಏನೇನು ಕಟ್ ಮಾಡ್ತಾರೋ ನಮ್ಮ ಗುರುಗಳಿಗೆ ಗೊತ್ತಿಲ್ಲ. ನಮ್ಮನ್ನ ಕಟ್ ಮಾಡಬೇಡ್ರಿ. ಅದಕ್ಕಾಗಿ ನಾವು ಒಟ್ಟು ಬರುವಂಗೆ ಮಾಡ್ರಿ ವಿಡಿಯೋದಾಗ, ಅಂದ್ರೆ ನಾವು ಒಟ್ಟು ಕಾಣಿಸ್ತೀವಿ ಯೂಟ್ಯೂಬ್ನೊಳಗೆ.
ಹಾಯ್ ಫ್ರೆಂಡ್ಸ್, ನೋಡಿ ನಾವೀಗ ತಾಳಿಕೋಟದ ಕಾತ್ಕೇಶ್ವರ ಮಠದಲ್ಲಿದ್ದೀವಿ. ಇನ್ನು ನಾಲ್ಕನೇ ದಿನದ ಪಾದಯಾತ್ರೆ ಈ ಮಧ್ಯಾಹ್ನ ಅಷ್ಟು ತಾಳಿಕೋಟೆ ಆಗೈತಿ.
ನಾಲ್ಕೈದು ದಿನದ ಪಾದಯಾತ್ರೆ.
ನೆಕ್ಸ್ಟ್ ಬಂಡಪ್ಪ ಸಾಲೋಟಿಗೆ ಅಂತೇಳಿ ಯಲಂಗುಡ್ಡದಲ್ಲಿ ನಮ್ಮ ವಸ್ತಿ, ಇವತ್ತಿನ ವಸ್ತಿ ಐತಿ.
ವಸ್ತಿ
ಮಾತಾಡ್ರಿ ಮಲ್ಲಿಕಾರ್ಜುನ ಅವ್ರೆ.
ಮುಂದಿದ್ದ ಗೊತ್ತಿಲ್ಲ, ಇದ್ರ ಹಿಸ್ಟ್ರಿ ನಮಗ.
ಹೀಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನಮ್ಮ ಕಂಬಿ ಮಲ್ಲಯ್ಯನ ತೋರಿಸ್ತೀವಿ.
ಇಲ್ಲಿ ನೋಡ್ರಿ, ಚಾ ಹೆಂಗ್ ಇದು ಮಾಡಕ್ ಅಲ್ಲಿ ನೋಡ್ರಿ, ಸಾಲ್ಕ ಚಾ ಕುಡಿಯಾಕತ್ತಾರ.
ಅನಾಹುತೇನ್ ಚಾ ಇಲ್ಲ.
ಹಾ ನೋಡಿ, ಚಾ ಹೆಂಗ್ ಕುಡಿಯಾತ ನೋಡ್ರಿ ಮಲ್ಲಿಕಾರ್ಜುನ್.
ಬರ್ರಿ ಸ್ನೇಹಿತರೆ, ಚಾ ಕುಡಿನೂ ಬರ್ರಿ.
ಮಲ್ಲಿಕಾರ್ಜುನ ಇವ್ರು ನೋಡ್ರಿ,
ಚಾ ಕುಡಿ ಬಾ.
ಮಲ್ಲಿಕಾರ್ಜುನ್ ಸ್ಕ್ವೇರ್ 2,
ಮಲ್ಲಿಕಾರ್ಜುನ ಪುರೇನಕ್ಕೆ ಅಂದ ಮಲ್ಲಿಕಾರ್ಜುನ ಹಿರೇಮಠ.
ಮಲ್ಲಿಕಾರ್ಜುನ ಸ್ಕ್ವೇರ್ 2.
ಆ ಕಡೆ ಇಡ್ರಿ ಗಾಡಿ.
ಏ ಮಲ್ಲಿಕಾರ್ಜುನ, ಮಲ್ಲಯ್ಯ ಮಲ್ಲಯ್ಯ. ಆ
ನೋಡಿ ಫ್ರೆಂಡ್ಸ್, ಈಗ ನಾವು ಹೋಗ್ತಿರೋ ಊರ ಹೆಸರು ನನಗೆ ಬಾಯಾಗ ಅಣಕ್ ಬರೋ ಕಾರಣದಿಂದ ಹೇಳ್ತಾ ಇಲ್ಲ. ಎಟ್ ಹೋಗ್ತೇವ್ ನಾನು
ಮಾಂಡ ಬರ್ಲಿ ಏನ್ರಿ.
ಮುಂದೋರಿ.
ಹ್ಮ್
ನಾ ಅದೇನಿಲ್ರಿ.
ನಾವ್ ಅದೀವ್ರಿ.
ಹಾ ಮಾತಾಡ್ರಿ ಮಾತಾಡ್ರಿ.
ನಾವು ತಾಳಿಕೋಟಿಗೆ ಬಂದೀವು. ಮುಂದೆ ಇದಕ್ಕೆ ಯಾವ ಫ್ಲೈಟ್
ಅಲ್ಲಿ ನೋಡಿ,
ಫ್ಲೈಟ್ ಕಷ್ಟ ಆಗುದ್ರಿ. ಸಮಾಧಾನ.
ಫ್ಲೈಟ್ ಪಂಚರ್ ಆಗಿರೋ ಕಾರಣದಿಂದ
ಬೆಳಕೈತ್ ಕಾಣ್ತಂಗ.
ನಾವ ಕಾಣುವದೇವ್ರಿ.
ಮಾತ ಮಲ್ಲಯ್ಯ ಏನ್ರನ್ರು ಮಾತ ಮಲ್ಲಯ್ಯ.
ಏ
ಏ ಅದೇನೆ ತಂಡ್ರಪ್ಪ ನೀವ ಸ್ವಲ್ಪ.
ನಮ್ದೇನು ಅನ್ಲಾನ ಅಣ್ಣ ಅನ್ಲ
ಏ ಅನ್ರು ನಮ್ಮ ಒಣ ಕೊಡೋಣ. ಏ ಅನ್ರಲ್ಲ.
ನಾನು
ಅನ್ರಿ.
ಚೋಟು ಇಲ್ಲಿ ನೋಡ್ರಿ, ಯಂತ್ರ ಪಾದಯಾತ್ರಿಗಳಿಗೆ ಶರ್ಬತ್ ಸೇವೆ ಇದೆ.
ನಮ್ದ
ನಮ್ದ್ರಿ.
ನೀವು ಎದುರ್ಲಿ ಇಲ್ಲಿ.
ಮತ್ ನಾವು ಬರ್ಬೇಕ್ರಲ್ಲ ಇಲ್ಲಿ.
ನಾವು ಶರ್ಬತ್ ಕುಡಿತಾ ಇದ್ದೇವೆ ಈಗ.
ಮುಂದೋರಿ. ನಾವು ಸರ್ವತ್ ನಾವಕ ನಾವಕ
ನೋಡ್ರಿ, ಮಲ್ಲೇನ ಕಂಬಿ ತಗೊಂಡ್ ಬರ್ತಾ ಇರುವ ಮಲ್ಲಿಕಾರ್ಜುನ್ ಅವರು.
ಶರ್ಬತ್ ಕುಡ್ಕೊಂತ ಬರ್ತಾ ಇದ್ದಾರೆ, ಕುಡ್ಕೊತ ಹೊಂಟಿದ್ದಾರೆ.
ಏನ್ರದ ಲಿಂಬು ಸರ್ಬತ್.
ಲಿಂಬು ಕೋಲ್ಡ್ ಶರ್ಬತ್ ಅದ ರೀ.
ಹೋದ ವರ್ಷ
ನೀವೇನು ಕ್ಯಾಮ್ರಾ ಹಿಡ್ಕೊಂಡು ಶರ್ಬತ್ ತಗೊಳ್ಳಿಲ್ಲ?
ಏ ಬ್ಯಾಡ, ಅಲ್ಲಲ್ಲ, ಇನ್ನೇ ಚಾ ಕುಡಿದೀನಿ, ಸರ್ಬತ್ ಕುಡಿದೆ.
ಶರ್ಬತ್ ಅವ್ರ ಕೈಯಾಗಿಲ್ಲ.
ಇನ್ನೇ ಚಾ ಕುಡಿದೀನಿ, ಸರ್ಬತ್ ಕುಡಿದೀನಿ.
ಜನ ಶರ್ಬತ್ ಅವ್ರ ಕೈಯಾಗ ಐತಿ.
ಮಲ್ಲಿಕಾರ್ಜುನ್ ಅವ್ರು ನೋಡ್ರಿರು, ಮಲ್ಲಿಕಾರ್ಜುನ್ ಹಿರೇಮಠ ಅವರು. ಸೊಕ ಸೊಕ, ನಿಧಾನ ನಿಧಾನ ನಿಧಾನ. ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯ.
ನೋಡೋಣ ಬನ್ನಿ. ಉಗೇ ಉಗೇ ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ.
ಈ ಕಡೆ ರೈಟಿಗೆ ಬರ್ರಿ ನೀವು. ಹಾ ರೈಟ್.
ಅಟ ಸ್ಮೈಲ್ ಕೊಡ್ರಿ ಅಲ್ಲಿಂದ. ಹಾಯ್ ಮಾಡ್ರಿ ಅಲ್ಲೇ ಕೂತ. ಹಾ, ಟ್ರಾಫಿಕ್ ಜಾಮ್ ಆಗೈತೆ ನೋಡ್ರಿ ಇಲ್ಲಿ.
ಭಾಳ ಸಾಂದ್ರಿ ಆಗೈತ್ರಿ.
ಭಾಳ ಸಾಂದ್ರ ಐತ್ರಿ, ಟ್ರಾಫಿಕ್ ಜಾಮ್ ಆಗೈತಿ. ಓ ಮಲ್ಲಯ್ಯ. ಇಲ್ಲಿ ನೋಡಿ ಸ್ನೇಹಿತರೆ, ಎಂಥ ಕಚ್ಚಾ ರಸ್ತೆಯಲ್ಲಿ, ಎಂಥ ಕಾಳುದಾರಿಯಲ್ಲಿ ಕಂಬಿ ತೊಗೊಂಬರ್ತಿದ್ದಾರೆ ಭಕ್ತಾದಿಗಳು, ಪಾದಯಾತ್ರಿಗಳು. ಸಿರ್ಸೇಲ್ ಕಂಬಿನ ಯಾವ ರೀತಿ ತೊಗೊಂಬರ್ತಿದ್ದಾರೆ ನೋಡ್ರಿ. ನೋಡ್ರಿ ನೋಡ್ರಿ, ಪಾದಯಾತ್ರಿಗಳು ಯಾವ ರೀತಿ ಕಂಬಿ ತೊಗೊಂಬರ್ತಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಸಿರ್ಸೆಲೆ ಇದನ್ನ ಪಾದಯಾತ್ರೆ DAY 05 ಇವತ್ತು. ಇವತ್ತಿನ ದಿವಸ ನೋಡ್ರಿ, 5ನೇ ದಿನದ ನಮ್ದು ಯಂತ್ರ ಪಾದಯಾತ್ರೆ ಯಾವ ರೀತಿ ಇರ್ತೈತೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ, ಮತ್ತು ವಿಡಿಯೋ ಏನೈತಿ ಶೇರ್ ಮಾಡಿರಿ, ಮತ್ತು ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಮಲ್ಲಿಕಾರ್ಜುನ ಅವ್ರದಾರು, ಮತ್ತು ನಮ್ಮ ಇವ್ರು ನಮ್ಮ ಇನ್ನೊಬ್ಬರು ಎಂತ ಬ್ರದರ್ದಾರು, ಮತ್ತು ಆ ಗೌಡ್ರದಾರ ರೀ.
ಗೌಡ್ರದಾರು.
ಈಗ ನಮ್ದು ಇವತ್ತು DAY 05 padayatra ಸ್ಟಾರ್ಟ್ ಮಾಡ್ರಿ ಇವತ್ತು. ಬನ್ನಿ ಸ್ನೇಹಿತರೆ. ಆ ಸ್ನೇಹಿತರೆ, ಇವಾಗ ದೇವತ್ಕಲ ಎತ್ತರ 3 ಕಿಲೋಮೀಟ್ರ್ ಐತ್ರಿ. ಇಲ್ಲಿಂದ ಬಹುತೇಕ ಇಲ್ಲಿಂದ 3 ಕಿಲೋಮೀಟ್ರ್ ಐತ್ರಿ. ಈ ಟೈಮ್ 8:30 ಯಾಕೆ ಬಂದೈತ್ರಿ ಸ್ನೇಹಿತರೆ. ಬೆಳಿಗ್ಗಿನ ಜಾವ 2 ಗಂಟೆಗೆ ಅಲ್ಲಿ ಜಾಗ ಬಿಟ್ಟಿವ್ರಿ. ಇಲ್ಲಿ ಇತರ ಜಾಗ ರೀ ಅದು, ಊರ ಹೆಸರು ಏನೋ ಐತ್ರಿ ಅದು, ಎಲ್ಲಮ್ಮ ದೇವಸ್ಥಾನ ಕಾಣಿಸ್ತಿರ್ ಬಹುತೇಕ ಅದು. ಆ ಜಾಗ ಬಿಟ್ಟು ಈಗ ಬಂದೀವ್ರಿ ಇಲ್ಲಿಗೆ. ಇನ್ನೊಂದು ಭಾಳ ಇನ್ನೊಂದು 15-20 ನಿಮಿಷ ಅರ್ಧ ಗಂಟೆದಾಗ ಏನೈತಿ ಆ ಜಾಗಕ್ಕೆ ಮುಟ್ತೀವಿ ರೀ. ಆ ಜಾಗಕ್ಕೆ ಮುಟ್ಟಿದ ಬಳಿಕ ಏನೈತಿ ದೇವತೆಗಳು ಮುಟ್ಟಿದ ಬಳಿಕ ಅಲ್ಲಿ ಸ್ವಲ್ಪ ಮಧ್ಯಾಹ್ನ ಊಟ ಅದು ಮಾಡಿರೋ ಸ್ವಲ್ಪ ಆರಾಮ್ ತೊಗೊಂಡು ಸಂಜೆ ಮುಂದೆ ಬಿಡ್ತೀವಿ ಸ್ನೇಹಿತರೆ. ಈಗ ನೋಡ್ರಿ ಭತ್ತ ಹಿಂಗೆ ಯಾವ ರೀತಿ ಇದೆ ನೋಡ್ರಿ. ಸುತ್ತಮುತ್ತ ನಾನು ನಿಮ್ಗೆ ತೋರಿಸ್ತೇನೆ ಭತ್ತ. ಮುಂದೆ ಭತ್ತ ಅಂದ್ರೆ ಭತ್ತ ತೋರಿಸ್ತೇನಂತ. ಸ್ವಲ್ಪ ವಿಡಿಯೋಗಳು ಹಾಕಕ್ಕೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಯಾಕೆ ಸಮಸ್ಯೆ ಆಗತ್ತೆ? ಮೊಬೈಲ್ ಚಾರ್ಜ್ ಸಮಸ್ಯೆ ಆಗತ್ತೆ ರೀ.
ಮತ್ತು ಸ್ವಲ್ಪ ನೆಟ್ವರ್ಕ್ ಸಮಸ್ಯೆಗಳಾಗತ್ತಿ, ಹಿಂಗೆ ವಿಡಿಯೋಗಳು ಹಾಕೋದು ಅಪ್ಲೋಡ್ ಮಾಡೋಕೋದು ತೊಂದರೆ ಆಗತ್ತೆ ಸ್ನೇಹಿತರೆ. ಆದಷ್ಟೈತಿ ನಾನು ನನ್ನ ಕೈಯಲ್ಲಿ ಎಷ್ಟು ಪ್ರಯತ್ನ ಮಾಡೋಕ್ಕಾಕತ್ತಿ ಅಷ್ಟು ನಾನು ವಿಡಿಯೋಗಳು ಹಾಕಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಈಗ ಮುಂದೆ ನೋಡೋಣತ್ರಿ. ರಾಯಚೂರು ಜಿಲ್ಲಾ ಮತ್ತು ಯಾದಗಿರಿ ಜಿಲ್ಲಾ ಭತ್ತದ ಭಾಳ ಬೆಳಿತಾರಿಲ್ಲ, ಅಕ್ಕಿ ಭತ್ತ ರೀ. ಭತ್ತ ನೋಡ್ರಿ, ನೋಡ್ರಿ ಎಷ್ಟು ಚಂದ ಕಾಣಿಸತ್ತಿ. ನೋಡಿದ್ರಿ ಸರಿ ಸ್ನೇಹಿತರೆ, ರಾಯಚೂರು ಜಿಲ್ಲಾ ಮತ್ತು ಯಾದಗಿರಿ ಜಿಲ್ಲಾ ಹುಣಸಗಿ ಇದು ನೋಡ್ರಿ, ಯಾದಗಿರಿ ಜಿಲ್ಲಾ ಹುಣಸಗಿ ತಾಲೂಕು ಸ್ನೇಹಿತರೆ. ಇದು ನೋಡ್ರಿ ಯಾವ ರೀತಿ ಭತ್ತ ಬೆಳೆದಿದ್ದಾರೆ. ಈ ಕಡೆ ಬಂದ್ರೆ ಭತ್ತದ ನೋಡೋದಂದ್ರೆ ಭಾಳ ಇದನ್ರಿ ನಮ್ಗೆ. ನೋಡ್ರಿ ಎಷ್ಟು ಚಂದ ಕಾಣಿಸ್ತದೆ ನೋಡ್ರಿ ನೇಚರ್ ಹಿಂದ್ಗಡೆ. ಇವತ್ತು ಮಧ್ಯಾಹ್ನದಾಗ ಏನೈತಿ 9 ಗಂಟೆ ಇದು ಎಂತ ಬೆಳಿಗ್ಗೆ 9 ಗಂಟೆಗೆ ದೇವತೆಗಳು ಮುಟ್ಟಿದ್ವಿ. ದೇವತೆಗಳು ಮುಟ್ಟ ಬಳಿಕ ಸ್ವಲ್ಪ ರೈಸ್ ಅದು ಸ್ವಲ್ಪ ಎಂತ ಟಿಫಿನ್ ಮಾಡ್ಕೊಂಡು ಇದು ಮಾಡ್ಕೊಂಡು ಏನೈತಿ ನೆಕ್ಸ್ಟ್ ಮಧ್ಯಾಹ್ನ 1:30 2 3 ತನಕ ಅದು ಸ್ವಲ್ಪ ಆರಾಮ್ ತಗೊಳ್ಳಿ. ಎಂತ 4 ತನಕ ಆರಾಮ್ ತಗೊಳ್ರಿ. 4 ತನಕ ಆರಾಮ್ ತಗೊಂಡು ದೇವತೆಗಳು ಬಿಟ್ಟು ಈಗ ದೇವಳಪ್ಪರ ಕ್ರಾಸ್ ಹೊಂಟಿದ್ವಿ. ದೇವತೆಗಳದಿಂದ ದೇವಳಪ್ಪರ ಕ್ರಾಸ ಸುಮಾರು 10ರಿಂದ 12 ಕಿಲೋಮೀಟ್ರ್ ಆಕತ್ರಿ. ಅಲ್ಲಿ ಹೊಂಟೀವ್ರಿ ಈಗ ಸ್ನೇಹಿತರೆ. ಇದು ನೋಡ್ರಿ ಭತ್ತ ಯಾವ ಚಂದ ಕಾಣಿಸ್ತತ್ ನೋಡ್ರಿ, ಭತ್ತ ನೋಡ್ರಿ ಇದು ನೋಡಿ ಸ್ನೇಹಿತರೆ, ಅಲ್ಲಿಂದ ಇಲ್ಲಿ ಭತ್ತ. ಈಗ ಪಾದಯಾತ್ರೆ ಮಾಡೋದಂದ್ರೆ ಒಬ್ಬೊಬ್ರು ಕೆಲವ್ರಿಗೆ ಮಜಾ ಅನಿಸ್ತತಿ, ಮತ್ತು ತಿನ್ನಾಕ ಹೋಗ್ತಾರೋ ಕೆಲವೊಬ್ರು ಅನಿಸ್ತತಿ. ಆದ್ರೆ ಪಾದಯಾತ್ರೆ ಮಾಡೋದು ತುಂಬಾ ಕಷ್ಟ ಐತಿ. ಮುಖ್ಯ ಹೇಳ್ಬೇಕಂದ್ರೆ ಗಾಯ ಆಕತ್ರಿ ಕಾಲಿಗೆ, ಮತ್ತು ಕಾಲಿಗೆ ಅಂತ ಗುಳಿಗಳತ್ತಾವು, ನಡ್ದು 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 ಇದನ್ನ ಆಕತ್ರಿ. ಮುಖ್ಯ ಹೇಳ್ಬೇಕಂದ್ರೆ ರೀ, ನಾನು ನಿಮ್ಗೆ ಆಮೇಲೆ ಬೇಕಾರೆ ಇದನ್ನು ಫೋಟೋ ಶೇರ್ ಮಾಡ್ತೇನೆ ಅಂತ. ಅದನ್ನು ನನಗೂ ಕೂಡ ಗಾಯ ಆಗೈತಿ. ಮತ್ತು ಆಗ್ಲಾರ್ದ ಜಾಗದಾಗದು ಬಕ್ಕಿಗಳತ್ತವು, ಮತ್ತು ಶರೀರ ಹೀಟ್ ಆಕತಿ. ಇವೆಲ್ಲ ಕಾರಣಗಳೇನೈತಿ ಸಂಪೂರ್ಣ ಇದಾಕತಿ ಸ್ನೇಹಿತರೆ. ಮಜಾ ಮಾಡಕತ್ರ ಯಾರು ಹೋಗಲ್ಲ, ಆದ್ರೆ ಸ್ವಲ್ಪ ಅಂತ ಕಿರ್ಚಾಡ್ಕೊತ ಇದು ಮಾಡ್ಕೊತ ಮಲ್ಲಯ್ಯ ಮಲ್ಲಯ್ಯ ಎಲ್ಲಿದ್ದು ಹೆಂಗಿದೆ ಅಂತ ಹೋಗ್ತಾರೆ. ಯಾಕೆ ಇತ್ತ ಸಂಬಂಧ ಹೋಗ್ತಾರೆ? ತಮ್ಮಲ್ಲಿರೋ ನೋವನ್ನು ಅದೇನಂತಾರೆ ತ್ರಾಸ ಕಷ್ಟ ಏನೈತ್ರಲ್ಲ, ಆ ಕಷ್ಟ ತ್ರಾಸ ಏನೈತಿ ಅದರಿಂದ ಮಲ್ಲಯ್ಯ ಮಲ್ಲಯ್ಯ ಅಂತ ಒಂದೊಂದು ಆ ಮಲ್ಲಯ್ಯನ ಹತ್ರ ಕುಗ್ತಾ ಕುಗ್ತಾ ಹೋದ್ರಿಂದ ಆ ನೋವನ್ನು ಏನಂತಾರೆ ಮರಿತಾರೆ. ಅದರಿಂದ ಅದು ಏನಕ್ಕತ್ತಿಗೆ ಕೆಲವ್ರಿಗೆ ಅದು ಇವರೇನಪ್ಪ ಮಜಾ ಮಾಡ್ಕೊತಂತಾರೆ ಮಜಾ ಮಾಡ್ಕೊತ ಹೊಂಟಾರ ಅನ್ಸತಿ. ಆದ್ರೆ ಅದು ಮಜಾ ಅಲ್ಲ. ಅದು ಮುಖ್ಯ ಹೇಳ್ಬೇಕಂದ್ರೆ ಅದು ಮಜಾ ಅಲ್ಲ, ಅದು ಅವರಲ್ಲಿರುವ ನೋವನ್ನು ತೋರಿಸಿಸ್ಕೊಳ್ಳುವ ಬೇಸಿಸ್ಕೊಳ್ಳುವ ಅದು ಏನಿರುತ್ತಲ್ಲ ಆ ನೋವನ್ನು ಅಂತ ತೋರ್ಸ್ಕೊಳಕ್ಕಾಗೋದಿಲ್ಲ. ಹೌದಲ್ರಿ? ನೋವನ್ನು ತೋರ್ಸ್ಕೊಳಕ್ಕಾಗೋದಿಲ್ಲ ಅಂತಂದ್ರೆ ಅದೇನೈತಿ ಇದೇ ರೀತಿಯಿಂದ ಹೋಗತ್ತಿರೋದು. ಮುಖ್ಯ ಹೇಳ್ಬೇಕಂದ್ರೆ ಮಲ್ಲಯ್ಯ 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 ಅಂದ್ರೆ ಎಂಥ ನೋವಿದ್ರೂ ಕೂಡ ಸರಿಸಿ ಹೋಗತ್ರಿ. ಹಾಂ ರೀ, ಭತ್ತ ಚೆನ್ನಾಗಿ ನೋಡ್ತೀರಿ. ಅಲ್ಲಿ ಆತ್ಮೀಯ ಸ್ನೇಹಿತರು ಕೂಡ ಬರ್ತಿದ್ದಾರೆ.
ಇಲ್ಲಿ ನೋಡ್ರಿ, ನನ್ನ ಆತ್ಮೀಯ ಸ್ನೇಹಿತರು ಮತ್ತು ನಂತರ ಪಾದಯಾತ್ರಿಗಳು ಬರ್ತಿದಾರೆ ನೋಡ್ರಿ. ಸಂತೋಷ್ ಮಾಲಿಯವರವರು.
ನಮಸ್ಕಾರ ರೀ.
ನಮಸ್ಕಾರ, ಎಲ್ರು ನಮಸ್ಕಾರ ಮಾಡ್ರಿ.
ಹಾಯ್.
ಐದನೇ ದಿವಸ ಪಾದಯಾತ್ರೆ ಹೆಂಗೈತ್ರಿ?
ಒಳ್ಳೆಯ ಅನುಭವ ರೀ. ಯಾಕಂದ್ರೆ ಬಾರಾ ಜ್ಯೋತಿರ್ಲಿಂಗಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಜ್ಯೋತಿರ್ಲಿಂಗ ಅಂದ್ರೆ ಎರಡನೆಯ ಜ್ಯೋತಿರ್ಲಿಂಗ ಅದು ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ಇಂಥ ಜ್ಯೋತಿರ್ಲಿಂಗದ ಪಾದಯಾತ್ರೆ ಇವತ್ತು 5 ದಿವಸದ ಪಾದಯಾತ್ರೆ ನಾವು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದಿಂದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿವಿ. ಸುಮಾರು 108 ಜನ ಈ ಪಾದಯಾತ್ರೆ ಭಾಗವಹಿಸಿದ್ದು. ಎಲ್ಲರೂ ಕೂಡ ಖುಷಿ ಸಂತೋಷದಿಂದ ಯಾವ್ಯಾವ ಮನೆಯಿಂದ ಎಲ್ಲೆಲ್ಲಿದ್ರು ಗೊತ್ತಿಲ್ಲ, ಆದ್ರೆ ಕನ್ನೂಳಿ ಅಂತ ಒಂದು ಗ್ರಾಮದಾಗ ಒಟ್ಟರು ಬಂದು ಕೂಡಿದಾಗ ಈ 5 ದಿನಗಳಿಂದ ಒಂದೇ ಕುಟುಂಬದ ಸದಸ್ಯರಂತೆ ಒಟ್ಟರು ಕೂಡ ನಾವು ಪಾದಯಾತ್ರೆಯನ್ನು ಮಾಡ್ತಿದ್ವು. ತುಂಬ ಅನುಭವ ಅದ. ಇಲ್ಲಿ ಏನದ ಅಂದ್ರೆ ನಾನು ಅನ್ನೋದು ಗೊತ್ತಾಕತಿ, ವೇಳೆ ಅನ್ನೋದೇನ ಸಮಯ, ಅನ್ನದ ಏನನ್ನೋದು ಗೊತ್ತಾಕತಿ. ಯಾಕಂದ್ರೆ ಅನ್ನಕ್ಕೆ ಏನು ಮಹತ್ವ ಐತೆ ಅನ್ನೋದು ಗೊತ್ತಾಕತ್ತೆ. ಪಾದಯಾತ್ರೆಗೂ ನಾವು ಮನ್ಯಾಗ ಯಾರೋ ಒಬ್ರು ಪೌಣ್ಯಾರು ಬಂದರು ಏನೋ ಬಂದ್ರು ಅಂದ್ರೂ ಒಂದು ಸರಿಗೆ ನೀರು ಕುಡ್ದು ಹೆಚ್ಚಾಗಂಗಿಲ್ಲ, ಇದು ಗೋಳಾಗತ್ತೆ ನಮಗೆ. ಮತ್ತೊಂದು 4 ಮಂದಿ ಹೆಚ್ಚು ಬಂದ್ರೆ. ಬಟ್ ಇಲ್ಲಿ ಸಾವಿರಾರು ಜನ ಹೋಗ್ತಾರೆ. ಆದ್ರೆ ಎಲ್ಲರಿಗೂ ಪಾದಯಾತ್ರೆಗಳಿಗೆ ಕಾಲು ಒತ್ತೋದಾಗಿರ್ಬೋದು, ಎಣ್ಣೆ ಚಿಟಿ ಕುಡ್ದಾಗಿರ್ಬೋದು, ಜಂಡು ಬಾಂಬ್ ಕುಡ್ದಾಗಿರ್ಬೋದು, ವಿತ್ ಕಾಲು ಸೂದಾ ತಿಕ್ಲತ್ತಾರ ಭಕ್ತರ. ಇಂಥ ಪಾದಯಾತ್ರೆ ಬಾರಾ ಜ್ಯೋತಿರ್ಲಿಂಗಗಳಲ್ಲೇ ಏಕೈಕ ಜ್ಯೋತಿರ್ಲಿಂಗ ಅದು ಶ್ರೀಶೈಲ ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬ. ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಾಗ ಈ ಪಾದಯಾತ್ರೆ ಒಳಗೆ ಮಾತ್ರ ಇಂಥ ಅನುಭವ ಸಿಗಕ್ಕೆ ಸಾಧ್ಯ ಐತೆ ಅಂತ ಹೇಳ್ತಾನೆ. ನಮಸ್ಕಾರ.
ಸ್ನೇಹಿತರೆ, ಮಲ್ಲಿಕಾರ್ಜುನ ಏನಂತಾರೆ ಸಂಸ್ಥೆ ಐತ್ರಲ್ಲ, ಕಮಿಟಿ ಐತ್ರಲ್ಲ, ಇದ್ರ ಸಾವಳಗಿರಿ ಬರುವಂಥ ಪಾದಯಾತ್ರೆಗಳು ಕೂಡ ಎಲ್ಲ ರೀತಿಯಿಂದ ಔಷಧೋಪಚಾರ ಮತ್ತು ಊಟದ ವ್ಯವಸ್ಥೆ ಎಲ್ಲ ರೀತಿಯಿಂದ ಅನುಕೂಲತೆ ಮಾಡ್ಕೊಡ್ತಾರೆ. ಮುಖ್ಯ ಹೇಳ್ಬೇಕಂದ್ರ ಭತ್ತ ನೋಡಿದ್ರಲ್ಲ ಹೆಂಗಿತ್ತು, ಯಾದಗಿರಿ ಜಿಲ್ಲಾದಾಗ ಅದೀವಿ, ಇನ್ನೂ ಐತ್ರಿ ಸಾಕಷ್ಟು ಅಂತ ತೋರಿಸ್ತೀನಿ ಅಂತ. ನಾಳೆ ಯಾವುದೋ ಹೊಳಿ ಬರ್ತದಂತ, ಆ ಹೊಳಿ ಸ್ವಲ್ಪ ದಾಟೋದೇನೈತಿ, ನಾನು ಆ ಕಡೆ ಹೋದ ಬಳಿಕ ಆಮೇಲೆ ನಾನು ನಿಮ್ಗೆ ತೋರಿಸ್ತೇನೆ ಸ್ನೇಹಿತರೆ. ಸಂಜೆ ಮುಂದೆ 7 ಗಂಟೆಗೆ ದೇವಪುರ ಕ್ರಾಸಿಗೆ ಇಲ್ಲಿ ಬಂದೀವ್ರಿ ಸ್ನೇಹಿತರೆ. ದೇವಪುರ ಕ್ರಾಸಿಗೆ ಇಲ್ಲಿ ನೋಡ್ರಿ, ಮಚ್ಚರ್ ಭಾಳ ಕುಡಿತಾವ, ಹುಳ ಭಾಳ ಕಡಿತಾವತ್ತ ಹೊರಗಡೆ ಮಕ್ಕೊಂಡಿವ್ರಿ. ಇಲ್ಲಿ ಅಂಬೇಡ್ಕರ್ ಮೂರ್ತಿ ಐತ್ರಿ. ಇಲ್ಲಿ ನೋಡ್ಗ ಅಂಬೇಡ್ಕರ್ ಮೂರ್ತಿ, ದೊಡ್ಡ ಲೈಟ್ ಐತ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಎಲ್ಲರೂ ಮಕ್ಕೊಂಡಾರು ಪಾದಯಾತ್ರಿಗಳು. ನಮ್ಮಿಬ್ರು ಬ್ರದರ್ಸ್ ನೋಡ್ರಿ ಹೆಂಗೆ ಮಕ್ಕೊಂಡಾರು. ಇಲ್ಲಿ ಸಿಕ್ಕಾಪಟ್ಟೆ ಹುಳ ಅದಾವ್ರಿ. ಹೇಳ್ಬೇಕಾದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹುಳ ಅದಾವ್ರಿ. ಕೂತ್ರು ಸುಮ್ ಕುಂಡ್ರಾಗಲ್ಲ, ನಿಂತ್ರು ಸುಮ್ ಕುಂಡ್ರಾಗಲ್ಲ, ಮಕ್ಕೊಂಡ್ರು ಸುಮ್ ಕುಂಡ್ರಾಗಲ್ಲ. ಅದಕ್ಕೆ ಇಲ್ಲಿ ಉದ್ದಿನ ಕಡ್ಡಿ ಹಚ್ಚಿ ಬೇವಿನ ತಪ್ಪಲ ಇಟ್ಟಾರ ಇಲ್ಲಿ ಬಾಜುಕಿಲಿ. ಇವತ್ತಿನ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ಇಲ್ಲಿ ಯಾರೊಬ್ರು ಮೊಬೈಲ್ ಎತ್ತು ಕೂತಾರ ನಾವು. ಇಲ್ಲೊಬ್ರು ಮೊಬೈಲ್ ಎತ್ತು ಕೂತಾರ, ಹಾಯ್ ಮಾಡ್ರಿ ಅಲ್ಲಿ.
Hi hi.
ಅಲ್ಲೊಬ್ರು ಮೊಬೈಲ್ ಎತ್ತು ಕೂತಾರ, ಹಾಯ್ ಮಾಡ್ರಿ ಇಲ್ಲಿ. ಹಾಯ್.